Welcome to DMS YouTube channel. ಮೆಂತ್ಯ ರೈಸ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೆಂತ್ಯನ ರಾತ್ರಿಯೇ ನಾನು ನೆನೆಸಿಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್, 4 ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸಾಸಿವೆ, ಜೀರಿಗೆ, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟು ತಗೊಳ್ಳಿ. ಒಣಮೆಣ್ಸಿನ್ಕಾಯಿ ಇಂಪಾರ್ಟೆಂಟು, ಯಾಕೆಂದರೆ ಅದನ್ನು ಹಾಕಿದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಖಾರದ ಪುಡಿ ಹಾಕೋಬೇಕು. ನಾವಿವತ್ತು ರೇಷನ್ ಅಕ್ಕಿಯಲ್ಲಿ ಮಾಡೋಕ್ಕೆ ಹೊರಟಿದ್ದೀವಿ. ರೇಷನ್ ಅಕ್ಕಿಯಲ್ಲೇ ಸಹ ಇದೇ ಚೆನ್ನಾಗಿರೋದು, ರೇಷನ್ ಅಕ್ಕಿಯಲ್ಲೇ ಚೆನ್ನಾಗಾಗೋದು. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ಳಿ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳಿ. ಮೆಂತ್ಯನ ಜೀರ್ಣಕ್ಕೂ ಒಳ್ಳೆಯದು, ಮತ್ತು ಮಲಬದ್ಧತೆ ಏನೇ ಇದ್ದರೂ ಪ್ರಾಬ್ಲಮ್ಮು ಅದು ಕಮ್ಮಿ ಮಾಡುತ್ತೆ. ಮತ್ತು ಯಾರಿಗೆಲ್ಲ ಹೊಟ್ಟೆ ಹಸಿವಾಗ್ತಿರಲ್ಲ ಅವರಿಗೆ ಖಂಡಿತ ಹೊಟ್ಟೆ ಹಸಿವಾಗುತ್ತೆ ಈ ಥರದ್ದೆಲ್ಲ ತಿಂದರೆ. ಇದು ಬಾಣಂತಿಯರಿಗೂ ಸಹ ತುಂಬಾ ಒಳ್ಳೆಯದು. ಪಾಪುಗೆ ಎದೆ ಹಾಲು ಹೆಚ್ಚಾಗುತ್ತೆ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಂದು 3 ಮೀಡಿಯಮ್ ಸೈಜಿನವು ತಗೊಂಡಿದ್ದೆ, ಹಾಕೋಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಮತ್ತು ಯಾರಿಗೆಲ್ಲ ಕೂದಲು ಉದುರುತ್ತಿರ್ತದೆ ಅವರಿಗೂ ಸಹ ಒಳ್ಳೆಯದು. ಮತ್ತು ಬಿಳಿ ಹೇರ್ನೂ ಸಹ ವೈಟ್ ಹೇರ್ನೂ ಸಹ ಕಡಿಮೆ ಮಾಡುತ್ತಂತೆ ಇದು ಮೆಂತ್ಯ. ಹಾಗಾಗಿ ತುಂಬಾ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಯಾರಿಗೆಲ್ಲ ಇರುತ್ತೆ ಅವರಿಗೂ ಸಹ ಒಳ್ಳೆಯದು. ಸ್ವಲ್ಪ ಅರಿಶಿನ ಹಾಕೋಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಣಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು ಹಾಕೋಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಏನಿಲ್ಲ, ಒಂದು 10 ಮಿನಿಟ್ ಅಷ್ಟರಲ್ಲಿ ಈ ಮೆಂತ್ಯ ರೈಸ್ನ ಮಾಡಬಹುದು. ಅಷ್ಟು ತುಂಬಾ ಈಸಿ. ಮಾರ್ನಿಂಗ್ ಟಿಫನಿಗೆ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ಮಾತ್ರ ಸಖತ್ ಒಳ್ಳೆಯದು. ಅವರಿಗೂ ಸಹ ಮೆಂತ್ಯ ರೈಸ್ನ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡಿ. ಮತ್ತು ಯೂರಿಕ್ ಆ್ಯಸಿಡ್ ಎಲ್ಲ ಒಬ್ಬೊಬ್ರಿಗೆ ಜಾಸ್ತಿ ಇರುತ್ತೆ, ಅದನ್ನು ಸಹ ಇದು ಕಡಿಮೆ ಮಾಡುತ್ತೆ ಮೆಂತ್ಯ, ಒಳ್ಳೆಯದು. ಅಂದರೆ ನೆನೆ ಹಾಕೊಂಡು ತಿನ್ನೋಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿಂದರೆ ಟಿಫನ್ನು ಆಗುತ್ತೆ, ಮತ್ತು ಮೆಂತ್ಯನೂ ಸಹ ತಿಂದಂಗಾಗುತ್ತೆ. ಆಮೇಲೆ ಮೆಂತ್ಯನ ನಾನು ನೈಟ್ ನೆನೆ ಹಾಕಿಟ್ಕೊಂಡಿದ್ದೆ, ಹಾಕ್ಕೊಂಡೆ. ಅದರಲ್ಲಿ ಕಲ್ಲಿರುತ್ತೆ, ನಾನು ಮಿಸ್ಸಾಗಿ ನೋಡದೆ ಹಾಗೆ ನೆನೆ ಹಾಕಿಬಿಟ್ಟಿದ್ದೆ. ಯಾರಾದರೂ ನೆನೆ ಹಾಕೋ ಟೈಮಲ್ಲಿ ನೋಡಿ ನೆನೆ ಹಾಕಿ, ಕಲ್ಲಿರುತ್ತೆ ಆ್ಯಕ್ಚುಲಿ.
ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೆಲ್ತಿಗೂ ಸಹ ಒಳ್ಳೆಯದು. ಬೆಳಗ್ಗೆ ಏನಪ್ಪ ಟಿಫನ್ ಮಾಡೋದು ಅಂತ ಅಂದ್ಕೊಂಡವರಿಗೆ ರಾತ್ರಿ ನೆನೆ ಹಾಕೊಂಡು ಇಟ್ಕೊಬಿಟ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಎದ್ದು ಆರಾಮಾಗಿ ಟಿಫನ್ ಮಾಡ್ಬೋದು. 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು 5 ನಿಮಿಷ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆಯೇ ಹುರಿತಾ ಇರಿ. ಆಮೇಲೆ ನಾನು ಸೊಸೈಟಿ ಅಕ್ಕಿ ಆವಾಗಲೇ ಹೇಳಿದ್ದೆ, ಸೊಸೈಟಿ ಅಕ್ಕಿಲಿ ಈ ಥರ ಮಾಡಬೇಕು. ಈ ಮೆಂತ್ಯ ರೈಸಿಗೆ ಸೊಸೈಟಿ ಅಕ್ಕಿನೇ ಸರಿ, ತುಂಬಾ ಚೆನ್ನಾಗಿರುತ್ತೆ. ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳೆಲ್ಲ ಕಹಿ ಕಹಿ ಆಗುತ್ತೆ ಅಂತ ತಿಂತಿರಲ್ಲ ಮೆಂತ್ಯ ಎಲ್ಲ, ಅವರಿಗೆಲ್ಲ ತುಂಬಾ ಒಳ್ಳೆಯದು. ಈ ಥರ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗಲ್ಲ. ಅದೇ ಮಾಮೂಲಿ ಒಂದು ಲೋಟಕ್ಕೆ 2 ಲೋಟ ನೀರು ಹಾಕೋಬೇಕು. ಬಟ್ ಇದಕ್ಕೆ ಒಂದು ಅರ್ಧ ಲೋಟ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ ಲಾಸ್ಟಿಗೆ ಹಾಕ್ಕೊಂಡೆ ನೋಡಿ, ಒಂದು ಅರ್ಧ ಲೋಟ ಇಲ್ಲ ಒಂದು ಕಾಲು ಲೋಟ ಜಾಸ್ತಿ ಹಾಕೊಂಡ್ರೆ ಮೆತ್ತ ಮೆತ್ತಗಾಗುತ್ತೆ. ಆವಾಗ ತುಂಬಾ ರುಚಿ ಚೆನ್ನಾಗಿರುತ್ತೆ. ಸಾಲ್ಟು ಸ್ವಲ್ಪ ಕಮ್ಮಿ ಆಗಿತ್ತು, ನಾನು ಸೇರಿಸ್ಕೊಂಡೆ. ನಿಮಗೆ ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಆನಂತರ ಅದು ಒಂದು 70% ಬೇಯೋ ತನಕ ಹಾಗೆ ಕೈ ಆಡಿಸ್ಕೊಳ್ತೀರಿ. ಆಮೇಲೆ ಒಂದು ವಿಜಿಲ್ನ ಹಾಕಿಸ್ಕೊಳ್ಳಿ. ನೋಡಿ ರೆಡಿಯಾಗಿದೆ. ಏನು ಸಕ್ಕತ್ತಾಗಿ ಬಂದಿದೆ, ಟೇಸ್ಟು ಸಹ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನೀವೇ ಯಾವಾಗಲೂ ಮಾಡ್ತಾಯಿರ್ತೀರ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಬಿಟ್ಟು ತಿರುಗಿಸ್ಕೊಂಡು ರೆಡಿ ಮೆಂತ್ಯ ರೈಸ್. ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವೆಲ್ಲ ಅಂಗನವಾಡೀಲಿ ತಿಂತಿದ್ವಿ ಅನಿಸುತ್ತೆ, ಅದೇ ನೆನ್ಪು ಮಾಡುತ್ತೆ ಈ ಮೆಂತ್ಯ ರೈಸು ತಿಂತಾ ಇರಬೇಕಾದ್ರೆ ಅಂಗನವಾಡೀಲಿ. Thank you for watching.
Subscribe ಆಗಿ.